ನಿನ್ಗಿಂತ ಗೊಂಬೆ ಸಖತ್ತಾಗಿದೆ.
ಇದು ನನ್ನ ಫ್ರೆಂಡ್.
ನಿನ್ಗಿಂತ ಚೆನ್ನಾಗಿದೆ ಶ್ರೀ ಅದು.
ಹೌದು, ಇದು
ಎಷ್ಟು ಕ್ಯೂಟ್ ಇದೆ ಶ್ರೀ ಅದು.
ಇದು.
ವಾವ್, ಎಷ್ಟು ಕ್ಯೂಟ್ ಇದೆ ಅಲ್ಲ ಗೊಂಬೆ ಅದು.
ಅಮ್ಮ, ನಾನೊಂದು ವಿಷಯ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಹೇಳಿ.
ಇದು ಇದರ ಹೆಸರು ಡಾಲ್ ಅಂತ.
ಓಕೆ, ನೀನು ದೊಡ್ಡ ಡಾಲು.
Thank you. ಇದು ನನ್ನ ಫ್ರೆಂಡ್.
ಹಾ, ನಾನು?
ನೀವು ನನ್ನ ಫ್ರೆಂಡ್.
ಫಸ್ಟ್ ಫ್ರೆಂಡ್ ಯಾರಪ್ಪ?
ನೀವು.
Second friend?
ಇದು.
ಹಂಗಾದ್ರೆ ಡ್ಯಾಡಿ ಇಲ್ವಾ?
ಡ್ಯಾಡಿನೂ ನನ್ನ ಫ್ರೆಂಡ್.
ಯಾರಪ್ಪ ಹಾಗಿದ್ರೆ ಫಸ್ಟ್ ಫ್ರೆಂಡು? ನಿಂಗೆ ಅಪ್ಪಿ ತೊಳಸ್ತೀನಿ, ಮಮ್ಮ ಮಾಡಿಸ್ತೀನಿ, ಜೀಜಿ ಮಾಡಿಸ್ತೀನಿ, ರೆಡಿ ಮಾಡ್ತೀನಿ.
ಏನೇನು?
ಮತ್ತೆ?
ರೆಡಿ ಮಾಡ್ತೀರಾ?
ಹಾಂ.
ಅಪ್ಪಿ ಕೊರಿಸ್ತೀರಾ ಅಷ್ಟೇ ಮಾಡೋದು.
ಮಮ್ಮ?
ಮಮ್ಮ ಮಾಡಿಸ್ತೀರಾ?
ರೆಡಿ ಮಾಡಿಸೋದು?
ರೆಡಿ ಮಾಡಿಸ್ತೀರಾ?
ಜೀಜಿ ಮಾಡಿಸೋದು?
ಜೀಜಿ ಮಾಡಿಸ್ತೀರಾ?
ಅಪ್ಪಿ ತೊಳ್ಸೋದು?
ಅಪ್ಪಿ ತೊಳಿಸ್ತೀರಾ?
ನಿಂಗೆ ಏನಾದರೂ ಬೇಕಿದ್ದಾಗ ತೆಕ್ಕೊಡೋದು?
ತೆಕ್ಕೇನ್ ಕೊಡಲ್ಲ, ನಿಮ್ಮ ಹತ್ರ ದುಡ್ಡಿರೋ ಫಸ್ಟ್.
ದುಡ್ಡಿಲ್ಲ, ಬಡವ್ರಮ್ಮ ನಾವು. ಅಮ್ಮ, ಏಮ್ಮ ಮೇಡಮ್, ನಾವು ಬಡವರು.
ಆಯ್ತು.
ಆದರೂ ನಿಮಗೆಲ್ಲ ಗೊಂಬೆ ಗಿಂಬೆ ಎಲ್ಲ ತೆಕ್ಕೊಡಲ್ವಾ?
ಇದೇನು ನೀವು ಇಸ್ಕೊತೀರ ಡ್ಯಾಡಿ?
ನಾನು ಇಸ್ಕೊಟ್ರೇನು, ಡ್ಯಾಡಿ ಇಸ್ಕೊಟ್ರೇನು, ಇಬ್ರು ಇಸ್ಕೊಟ್ರು ಒಂದೇ ತಾನೇ.
ನೀವೇನು ಡೈಲಿ ಇಸ್ಕೊಲ್ಲ, ಓಕೆ.
ಫಸ್ಟ್ ಹೋಗಿ ಔಷಧಿ ಕುಡ್ದು ಮಲ್ಕೋ ಹೋಗ್.
ಹಲೋ.
What?
ನಾನು ಫಸ್ಟೇ ಕುಡಿತೀರೇನೆ, ಮತ್ತೆ ಕುಡಿಯಕ್ಕೆ ಹೇಳ್ತೀರಿ?
ನಿನ್ನ ನೀರಲ್ಲಿ ಆಟ ಆಡ್ಬೇಡ, ನೀರಲ್ಲಿ ಆಟ ಆಡ್ಬೇಡ ಅಂತ ಹೇಳ್ದೆ, ಕೇಳ್ದಾ? ಕೇಳ್ದಾ ಹೇಳಪ್ಪ, ಕೇಳ್ದಾ ಹೇಳು. ಅದಕ್ಕೆ ತಾನೇ ಕೋಲ್ಡ್ ಬಂದಿದ್ದು, ಅದಕ್ಕೆ ತಾನೇ ಫೀವರ್ ಬಂದಿದ್ದು. ಸ್ವಲ್ಪ ಆದರೂ ಮಂಡೇಲಿ ಬುದ್ಧಿ ಇರಬೇಕು. ಇಷ್ಟು ದೊಡ್ಡ ಮಗು ಆಗ್ಬಿಟ್ಟು ಒಂಚೂರಾದ್ರೂ ಬುದ್ಧಿ ಇಟ್ಕೊಂಡಿದ್ಯಾ ನಿನ್ನ ಮಂಡೇಲಿ? ನಿನ್ನ ಮಂಡೇಲಿ ಎಲ್ಲಾದ್ರೂ ಬುದ್ಧಿ ಇದೆಯಾ?
ಬುದ್ಧಿ ಇದೆ.
ಎಲ್ಲಿದೆ?
ಇಲ್ಲಿ ಬ್ರೈನಲ್ಲಿದೆ.
ಬ್ರೈನಲ್ಲಿ?
ಹ್ಮ್.
ಕಿತ್ಕೊಟ್ಬಿಡು.
ಹಲೋ, ನಿಂಗಿದೆ, ನನ್ಗಿದೆ, ಡ್ಯಾಡಿಗಿದೆ, ಅಜ್ಜಗಿದೆ, ಅಜ್ಜಿಗಿದೆ.
ಮತ್ತೆ ಯಾರಿಗಿಲ್ಲ? ನಿನಗಿಲ್ಲ ಅನ್ನಿಸ್ತಿದೆ ನಂಗೇನೋ.
ನಂಗಿದೆ, ನಿಂಗಿಲ್ಲ.
ಏಯ್, ನಿನಗೆ ಅಷ್ಟು ಹೇಳಿದ್ದೀನಿ ನೀರಲ್ಲಿ ಆಟ ಆಡ್ಬೇಡ ಅಂತ. ನನ್ನ ಮಾತು ಒಂಚೂರಾದ್ರೂ ಕೇಳ್ತೀಯಾ?
ಮಮ್ಮಿ.
ಹ್ಮ್.
ನಾನು ಕೇಳಿಸ್ಕೊಂತೀನಿ. ಫಸ್ಟ್ ಮೆಡಿಟೇಷನ್ ಮಾಡ್ತೇನೆ, ನಾನು ಹೆಂಗ್ ಮಾಡ್ತೇನೆ ಅಂತ.
ಥೋ, ನೀನು ಅದೆಲ್ಲ ಮಾತಾಡ್ಬೇಡ ಶ್ರೇಯಾ. ನೀನು ಫಸ್ಟ್ ಆಫ್ ಆಲ್ ನಿನ್ನ ನೀರಲ್ಲಿ ಆಟ ಆಡ್ಬೇಡ. ಏನದು ಕೈ?
ಅದು ಹಂಗೆ ಇಟ್ಕೊಳ್ಬೇಕು.
ಏನಕ್ಕೆ ಇಟ್ಕೋಬೇಕು?
ಹಲೋ.
What?
Meditation ಮಾಡ್ತಾ ಇದ್ರೆ ಹಂಗೆ ಇಟ್ಕೊಂತಾರೆ.
ಹೌದಾ? ನಾನೇನೋ ಹಿಂಗೆ ಇಟ್ಕೋತಾರೆ ಅನ್ಕೊಂಡಲ್ಲ.
ಅದು ಸೂಪರ್ ಇದು.
ಓ, ನಿಂಗೆ ಕೋಲ್ಡ್ ಫೀವರು ಹೆಂಗ್ ಬಂತು ಹೇಳಪ್ಪ.
ಹಲೋ, ಚಳಿಗಾಲ ಹತ್ತು ಹೋಗಿ ಮನೆಲ್ಲ ಮಳೆಯಲ್ಲಿ ಆತಾರೆ. ಹುಷಾರಿಲ್ಲ.
ಚಳಿಗಾಲದಲ್ಲಿ ಮಳೆ ಯಾವಾಗ ಬಂತು ಶ್ರೇಯಾ? ಬರೀ ಸುಳ್ಳು ಸುಳ್ಳು ಹೇಳ್ತೀಯಲ್ಲ.
ನಾವು ನೀರಲ್ಲಿ ಆಡ್ತಾರೆ.
ಆಟ ಆಡ್ಬೇಡ ಅಂದ್ರೆ ಗೊತ್ತಾಗಲ್ವಾ? ಬುದ್ಧಿ ಇಲ್ವಾ ನಿನ್ಗೆ? ಬುದ್ಧಿ ಇಲ್ವಾ ಅಂದೆ. ನಿಂಗೆ ಬುದ್ಧಿ ಇಲ್ವಾ ಅಂದೆ ಅಮ್ಮೋ. ನೀರಲ್ಲಿ ಏನಕ್ಕೆ ಆಟ ಆಡ್ದೆ? ನಿನ್ ಡ್ಯಾಡಿ ಏನ್ ಮರ, ದುಡ್ಡಿನ ಮರ ಹಾಕಿದಾರಾ? ನಿನ್ ಡ್ಯಾಡಿ ಏನ್ ದುಡ್ಡಿನ ಮರ ಹಾಕಿದಾರ ತಗೊಂಡೋಗಿ ತಗೊಂಡೋಗಿ ಹಾಸ್ಪಿಟಲ್ ಕಟ್ಟಕ್ಕೆ? ಏನ್ ಮಾಡ್ದೆ?
ಏನಿಲ್ಲ.
ಏನೋ ಸೌಂಡ್ ಕೇಳಿಸ್ತು, ಊಸ್ಬಿಟ್ಟ. ಛೀ, ಥು. ಏನ್ ಹುಡ್ಗಿನಪ್ಪ, ತೆಗೆದ್ ಬಾರಿಸ್ಬಿಡ್ತೀನಿ ಇನ್ನೊಂದ್ಸಲ ನೀರಲ್ಲಿ ಆಟಾಡಿದ್ರೆ. ಗೊತ್ತಾಯ್ತಾ? ಗೊತ್ತಾಯ್ತಾ ಅಂದೆ.
ನೀವೇನು ದುಡ್ಡು ಸೂಪರ್ ಸ್ಟಾರ.
ಏನಕ್ಕೆ
ಒಳ್ಳೆ ಅಮ್ಮಗಾರಿ.
ಇಟ್ಕೊಂಡ ತಲೆಯಲ್ಲಿ?
ಹಿಂಗಿಟ್ಕೊಂಡು ಹಿಂಗಿಟ್ಕೊಂಡೆ.
ಇಟ್ಕೊಂಡ?
ಹ್ಞೂ ಹ್ಞೂ ಹ್ಞೂ
ಬುದ್ಧಿ ಬಂತಾ? ಬುದ್ಧಿ ಎಲ್ಲ ಬಿದೋಗಿದೆ ಅನ್ಸುತ್ತೆ ನಿಂದು, ಹೆರ್ಕಿಡ್ಕೊ.
ಇಟ್ಕೊಂಡು.
ಫೈನಲ್ ಆಗಿ ಏನಂತೀಯ?
I love you ಅಂತೀನಿ ನಿಮಗೆ.
ಓ, <laughs> thank you.
It's okay.
I love you too.
ಎಲ್ಲರಿಗೂ ನಾನು I love you ಅಂತೀನಿ. ನಿಮಗೆ, ಡ್ಯಾಡಿಗೆ, ನನ್ನ ಪಾಪುಗೆ, ಅಜ್ಜಗೆ, ಅಜ್ಜಿಗೆ, ಎಲ್ಲರಿಗೂ I love you ಅಂತೆ.
ಹ್ಞೂ ಕಣಮ್ಮ, ಆರೋಗ್ಯ ಹಾಳು ಮಾಡ್ಕೋಬೇಡ, ನೀರೆಲ್ಲ ಆಟ ಆಡ್ಬೇಡ, ಆಯ್ತಾ?
ಓಕೆ.
ಹಾಂ,
ಫ್ರೆಂಡ್ಸ್ ಆಗ.
Deal.
The.
I love you
I love you ತುಂಬ.
ಕಂದ.
ಬಾಯ್.
ಬಾಯ್. ಸಿರಪ್ ಎಲ್ಲ ಕುಡಿ.
ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.